ಸರೋಜ, ಏನು ಮಾಡುತ್ತಿರುವೆ?
ಆ ದೇವರ ಪೂಜೆ ಮಾಡ್ತಾ ಇದ್ದೇನೆ.
ಅಲ್ಲ ಕಣೆ, ನನ್ನನ್ನು ಬಿಟ್ಟು ನೀನೊಬ್ಬಳೇ ಪೂಜೆ ಮಾಡಿದೆ?
ಅಲ್ಲ ರೀ, ನಿಮ್ಮ ಹಾದಿ ಕಾದು ಕಾದು ನನಗೆ ಸಾಕಾಗಿ ಹೋಯ್ತು, ಅದಕ್ಕೆ ಪೂಜೆ ಮಾಡಿ ಮುಗಿಸಿಬಿಟ್ಟೆ. ಬನ್ನಿ, ಪ್ರಸಾದ ಕೊಡ್ತೀನಿ.
ಸರೋಜ, ದೇವರು ದೇವರು ಅಂತ ಆ ದೇವರನ್ನೇ ನಂಬಿಕೊಂಡು ನಿರಂಜನ ಮನಸ್ಸಿನಿಂದ ಭಜಿಸುತ್ತಿರುವೆ ಅಲ್ಲ, ಆ ದೇವರು ನಮ್ಮ ಬಾಳಿಗೆ ಬೆಳಕನ್ನು ನೀಡಿದ್ದಾನೆ.
ಯಾಕ್ರಿ ಹೀಗೇಕೆ ಮಾತನಾಡುತ್ತಿರುವಿರಿ ನೀವು? ಆ ದೇವರು ದಯಾಮಯಿ, ಈ ಸೃಷ್ಟಿಯ ಸರ್ವ ಸಕವನ್ನು ಹೊತ್ತುಕೊಂಡು ತಲೆ ಮೇಲೆ ನಿಂತುಕೊಂಡು ಆ ಸರ್ವೇಶ್ವರ ಅಂತ ನೀವೇ ಹೇಳ್ತಾ ಇದ್ರಲ್ಲ.
ಹೇಳಿದ್ದೆ ಸರೋಜ, ಹೇಳಿದ್ದೆ. ಆದರೆ ನಾವು ಭಾವಿಸಿದಂತೆ ಆ ದೇವರೆಂದು ನಮ್ಮ ಭಕ್ತಿ ಭಾವಕ್ಕೆ ನಿಜವಾಗಿಯೂ ಫಲ ಕೊಡುತ್ತಿಲ್ಲ ಸರೋಜ, ನಿಜವಾಗಿಯೂ ಫಲ ಕೊಡುತ್ತಿಲ್ಲ.
ಅಲ್ಲ ರೀ, ಈಗ ನಮಗೇನು ಕಡಿಮೆ ಆಗ್ತಿ? ಉಣ್ಣೋದಕ್ಕೆ, ತಿನ್ನುವುದಕ್ಕೆ, ಉಡುಗೆ ತೊಡುಗೆಗಳು, ಸಾಕಷ್ಟು ಸಿರಿ ಸಂಪತ್ತು ಎಲ್ಲವನ್ನು ಕೊಟ್ಟಿದ್ದಾನೆ ಆ ದೇವರು. ಇದಕ್ಕಿಂತ ಹೆಚ್ಚಿಗೆ ನಮಗಿನ್ನೇನ್ ಬೇಕು?
ನಿಜ ಸರೋಜ, ಆ ದೇವರು ನಮಗೆ ಆಸ್ತಿ ಕೊಟ್ಟ, ಅಂತಸ್ತು ಕೊಟ್ಟ, ಸುಖದ ಸುಪ್ಪತ್ತಿಗೆಯಲ್ಲಿ ಹಾಯಾಗಿರುವಂತೆ ಕರುಣಿಸಿಬಿಟ್ಟ. ಆದ್ರೆ
ಯಾಕೆ ಆದರೆ ಏನು ಆತಂಕದ ಮಾತಿಗೆ ಈ ಮಧ್ಯದಲ್ಲಿ?
ಹೌದು ಸರೋಜ, ಮನುಷ್ಯನ ಜೀವನದಲ್ಲಿ ಆತಂಕದ ಮಾತೆ ಮಾಣಿಕ್ಯವಾಗಿರುತ್ತದೆ. ಅಂತಹ ಮಾತು.
ನೋಡಿ, ಈ ನಿಮ್ಮ ಅಂತರಾಳದ ಮಾತು ಏನು ಅಂತ ನನಗೆ ಅರ್ಥವಾಯಿತು. ನಮ್ಮ ಸರ್ವ ಸೌಭಾಗ್ಯಕ್ಕೂ ಆ ದೇವರ ಕೃಪೆ ಬೇಕೇ ಬೇಕು. ನಾವು ಆ ದೇವರ ಕೈ ಗೊಂಬೆಗಳು, ಅವನು ಆಡಿಸಿದಂತೆ ಆಡಬೇಕು ಅಷ್ಟೇ. ಅಲ್ಲ ರೀ, ಮಕ್ಕಳಾದ್ರೆ ಈ ನಮ್ಮ ಜನ್ಮ ಸಾರ್ಥಕವಾಗುತ್ತೆ ಅಂತ ನೀವ್ಯಾಕ್ರಿ ಭಾವಿಸಿಕೊಳ್ಳುವ್ರಿ? ಎಷ್ಟೋ ಜನ ದಂಪತಿಗಳು ಮಕ್ಕಳಿಲ್ಲದೆ ಜೀವನ ಮಾಡ್ತಿದ್ದಾರೆ. ಪಕ್ಕದಲ್ಲಿರೋ ಮಕ್ಕಳೇ ತನ್ನ ಮಕ್ಕಳು ಅಂತ ತಿಳಿದುಕೊಂಡು ಆ ಮದರ್ ತೆರೆಸಾ ಕೂಡ ಈ ಜಗದ ತಾಯಿ ಆಗ್ಲಿಲ್ವಾ? ಅಂದ್ಮೇಲೆ ನನ್ನ ಮೈದುನ ಕಾಮರಾಜ್ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೆಂದು ತಿಳಿದುಕೊಳ್ಳೋಣ. ಅವನಿಗೆ ಆದಷ್ಟು ಬೇಗ ಮದುವೆ ಮಾಡಿದ್ರಿ ಈ ಮನೆ ತುಂಬಾ ಮಕ್ಕಳಾಗ್ತವೆ. ಅವನ ಮಕ್ಕಳೇ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಅಂತ ತಿಳಿದುಕೊಂಡು ಸಂತೋಷವಾಗಿ ಜೀವನ ಮಾಡೋಣ. ಈಗಿರುವ ಸ್ಥಿತಿಯಲ್ಲಿ ನಾವಿದ್ರ ಬಗ್ಗೆ ಯೋಚನೆ ಮಾಡಬೇಕು ರೀ. ಯಾಕಂದ್ರೆ ಇದನ್ನು ಬಿಟ್ಟರೆ ಮಕ್ಕಳಿಲ್ಲ ಎನ್ನೋ ಚಿಂತೆಯನ್ನು ದಯವಿಟ್ಟು ನೀವು ಬಿಟ್ಬಿಡಿ.
ಸರೋಜ, ನೀನೆಂತಹ ಸದ್ಗುಣಶಾಲಿ! ನಿನ್ನಂತಹ ಗುಣ ಸಂಪನ್ನಳನ್ನು ಪಡೆದ ನಾನೇ ಭಾಗ್ಯವಂತ ಕಣೆ, ನಾನೇ ಭಾಗ್ಯವಂತ.
ನಾನು ಕೂಡ ಅಷ್ಟೇ ರೀ. ಈ ಜನ್ಮ ಅಷ್ಟೇ ಯಾಕೆ, ಮುಂದಿನ ಜನ್ಮ ಅಂತ ಒಂದು ಇದ್ದಿದ್ದೆ ಆದ್ರೆ ನೀವೇ ನನ್ನ ಪತಿಯಾಗಿ ಹುಟ್ಟಿ ಬರಬೇಕು ಅಂತ ದೇವರಲ್ಲಿ ಬೇಡಿಕೊಳ್ತೀನಿ.
ಸರ್, ನಿಮಗೊಂದು ಟಪಾಲು ಬಂದಿದೆ, ಅದರ ಮೇಲೆ ಒಂದು ಸಹಿ ಹಾಕಿ.
ರೀ.
ಸರೋಜ, ಈ ಪತ್ರ ನಮ್ಮ ಕಾಮರಾಜನಿಂದ ಬಂದಿದೆ ಕಣೆ.
ಹಾ, ಹೌದಾ? ಹಾಗಾದ್ರಿ ನನ್ನ ಮೈದುನ ಏನಂತ ಬರ್ದಿದ್ದಾನಂತ ಬೇಗ ಓದ್ ಹೇಳ್ರಿ.
ಅಷ್ಟೊಂದು ಅವಸರವೇ ಆ ನಿನ್ನ ಮೈ ಮುದ್ದು ಮೈದುನನ ವಿಷಯ ತಿಳಿಯಲು?
ಹೌದು, ಮತ್ತೆ ನಮಗೋಸ್ಕರ ಇರೋ ಒಂದೇ ಒಂದು ಜೀವ ಅಂದ್ರೆ ಅವನೇ ತಾನೇ.
ಹಾಗಾದರೆ ಓದುತ್ತೇನೆ, ಕೇಳಿ ಸಮಾಧಾನ ಮಾಡಿಕೊ. ಓದಲೇ?
ಏನ್ರಿ ಇದು, ಇನ್ನೂ ಓದಲಿ ಅಂತ ಕೇಳ್ತಿರಲ್ಲ, ಬೇಗ ಓದಿ.
ಪೂಜ್ಯ ತಂದೆ ತಾಯಿಗಳ ಸ್ವರೂಪರಾದ ಅಣ್ಣ ಅತ್ತಿಗೆ ಅವರಿಗೆ ಕಾಮರಾಜ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ನಾನು ನನ್ನ ಅಭ್ಯಾಸದೊಂದಿಗೆ ಹಾಯಾಗಿದ್ದೇನೆ. ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸಿ. ಇನ್ನು ನನ್ನ ಎಂ ಎ ಪರೀಕ್ಷೆಗಳು ಕೇವಲ ಹದಿನೈದು ದಿನಗಳು ಮಾತ್ರ ಉಳಿದಿರುತ್ತವೆ. ಪರೀಕ್ಷೆ ಮುಗಿದ ಕ್ಷಣ ಊರಿಗೆ ಹೊರಟು ಬರುತ್ತೇನೆ. ಈಗ ನನ್ನ ಖರ್ಚಿಗೆ ಅರ್ಜೆಂಟ್ ಐದು ಸಾವಿರ ರೂಪಾಯಿಗಳನ್ನು ಕಳುಹಿಸಿಕೊಡಿ. ಇಂತಿ ನಿಮ್ಮ ಪ್ರೀತಿಯ ತಮ್ಮ ಕಾಮರಾಜ.
ಅಲ್ರಿ, ಪರೀಕ್ಷೆಗೆ ಇನ್ನೂ ಹದಿನೈದು ದಿನ ಬಾಕಿ ಇದೆ ಅಲ್ವೇನ್ರಿ?
ಹೌದಾ? ನನಗೆ ಗೊತ್ತೇ ಇಲ್ಲಲ್ರಿ.
ಅಯ್ಯೋ, ಈಗ ತಾನೇ ನೀವೇ ಓದಿ ಹೇಳಿದ್ರಲ್ರಿ.
ಮತ್ತೆ ಈಗ ತಾನೇ ನೀವೇ ಓದಿಸಿ ಕೇಳಿದ್ರಲ್ರಿ.
ಏನ್ರಿ ಇದು, ಬರೀ ತಮಾಷೆನಾ ನಿಮ್ಗೆ? ಸರಿ ಸರಿ ಬನ್ನಿ, ಹೊತ್ತಾಯ್ತು, ಊಟ ಮಾಡೋಣ ಬರ್ರಿ.
ಸರೋಜ, ಊಟ ಅಂದ್ರೆ ನನಗೆ ಈಗ ತುಂಬಾ ಬೇಜಾರು ಕಣೆ.
ಅಂದ್ರೆ ನಾನೀಗ ಹಾಡಿ ಕುಣಿಬೇಕು ಅಷ್ಟೇ ತಾನೇ?
ನನ್ನ ಮುದ್ದು ಮರಿ ತುಂಬಾ ಜನ.
ರೀ, ಈಗಾದ್ರೂ ಊಟಕ್ಕೆ ಬರ್ತೀರಿಲ್ಲ?
ನಡೆ ಹೋಗೋಣ.
ಚೆಲುವೆ ನನ್ನೊಲವೇ, ನಿನಗಾಗಿ ನಾ ಕಾದಿರುವೆ. ಬಾರದಿಗೆ ತಪ್ಪುವೆ, ಸಿಹಿ ಚುಂಬನ ನೀಡುವೆ, ನನ್ನ ಮನದ ಕೋಮಲವೇ, ತಡವೇಕೆ ಬಾರಿ ಈಗಲೇ. ಚೆಲುವೆ ನನ್ನೊಲವೇ, ನಿನಗಾಗಿ ನಾ ಕಾದಿರುವೆ. ಚೆಲುವೆ ನನ್ನೊಲವೇ, ನಿನಗಾಗಿ ನಾ ಕಾದಿರುವೆ. ಬರೆಬಾರದು ತಪ್ಪುವೆ, ಸಿಹಿ ಚುಂಬನ ನೀಡುವೆ. ಬರೆಬಾರದು ತಪ್ಪುವೆ, ಸಿಹಿ ಚುಂಬನ ನೀಡುವೆ. ನನ್ನ ಮನದ ಕೋಮಲವೇ, ಹೇಗೆ ಬಾರಿ ಈಗಲೇ. ಚೆಲುವೆ ನನ್ನೊಲವೇ.
ಸಿಹಿ ಸಿಹಿ ನೋವಿದೆ ಅನ್ನು ಬಾಯಾರಿದೆ, ಉಕ್ಕಿನ ಹರಿಯುವು ನಿನ್ನನ್ನು ಬಯಸಿದೆ. ಸಿಹಿ ಸಿಹಿ ನೋವಿದೆ ಅನ್ನು ಬಾಯಾರಿದೆ, ಉಕ್ಕಿನ ಹರಿಯುವು ನಿನ್ನನ್ನು ಬಯಸಿದೆ. ತೋಳಲ್ಲಿ ಅಪ್ಪುವೆ ಬಾರೆ ಶಕುಂತಲೆ, ನಿನ್ನ ಬಾಳಿನಲ್ಲಿ ತೂಗುರು ಉಯ್ಯಾಲೆ. ಕೈತಾರೆ ಸುಂದರಿ ಪ್ರೀತಿಸುವ ಮನಸಾರೆ, ನನ್ನ ಮನದ ಕೋಮಲೆ ಭಯವೇಕೆ ಬಾರೆ ಈಗಲೇ, ಚೆಲುವೆ ನನ್ನೊಲವೇ. ಚಿಟಪಟ ಮಳೆಯಲಿ ನಿನ್ನ ಜೊತೆಯಲಿ, ಚಳಿಗಾಲ ಮೇಲೆ ಸೇರುವೆ ನಿನ್ನಲೇ. ಚಿಟಪಟ ಮಳೆಯಲಿ ನಿನ್ನ ಜೊತೆಯಲಿ, ಚಳಿಗಾಲ ಮೇಲೆ ಸೇರುವೆ ನಿನ್ನಲೇ. ನಮ್ಮ ರಾಜ ನಾನು ಕಾಮಿನಿ ನೀನು, ನನ್ನ ಬಾಳ ಪುಟದಲ್ಲಿ ರತ್ನವೇ ನೀನು. ಮನವೆಲ್ಲ ಹಂಬಲಿಸಿ ತನುವೆಲ್ಲ ಹಂಬಲಿಸಿ ನನ್ನ ಮನದ ಭಯವೇಕೆ ಬಾರೆ ಈಗಲೇ, ಚೆಲುವೆ ನನ್ನೊಲವೇ, ನಿನಗಾಗಿ ಕಾದಿರುವೆ. ಬಳಿ ಬಾರು ಒಪ್ಪುವೆ, ಸಿಹಿ ಚುಂಬನ ನೀಡುವೆ. ಬಳಿ ಬಾರು ಒಪ್ಪುವೆ, ಸಿಹಿ ಚುಂಬನ ನೀಡುವೆ. ನನ್ನ ಮನದ ಕೋಮಲೆ ಭಯಬೇಕೆ ಬಾರೆ ಈಗಲೇ.
ನಮಸ್ಕಾರ ಡಾಕ್ಟರ್ ಸಾಹೇಬ್ರಿಗೆ.
ಛೇ ಛೇ, ಇದೇನಿದು ನಿನ್ನ ನಮಸ್ಕಾರ ಚಮತ್ಕಾರ ಇದೆಲ್ಲ ನನಗೆ ಹಿಡಿಸುವುದಿಲ್ಲ.
ಈಗಂದ್ರೆ ಹೇಗೆ ಕಣೋ, ತುಂಬಾ ಓದಿದ್ದೀಯಾ, ಒಳ್ಳೆ ಡಾಕ್ಟರ್ ಹುದ್ದೆಯಲ್ಲಿದ್ದೀಯಾ, ನಿನ್ನಂತವ್ರಿಗೆ ನಮಸ್ಕರಿಸ ನಾನು ಮತ್ತಾರಿಗೆ ನಮಸ್ಕರಿಸಲಿ?
ನೋಡು, ನಾನು ರೋಗಿಗೆ ಮಾತ್ರ ಡಾಕ್ಟರ್ ಆಗಿರ್ಬೋದು, ಆದರೆ ನೀನು ಇಡೀ ಸಮಾಜಕ್ಕೆ ಡಾಕ್ಟರ್ ಆಗಿರುವಾಗ ನಿನ್ನನ್ನು ಜನ ಆಪತ್ ಬಾಂಧವ, ಅನಾಥ ರಕ್ಷಕ, ಬಲವಿಲ್ಲದವರಿಗೆ ಭಗವಂತ ಅಂತ ಹತ್ತಾರು ಹೆಸರುಗಳಿಂದ ನಿನ್ನನ್ನು ಕರೆಯುತ್ತಾರೆ.
ಏನ್ ಮಾಡ್ಲಿ ಗೆಳೆಯ, ಕೈಯಲ್ಲಿ ಕೆಲಸವಿಲ್ಲ, ಏನಾದ್ರೂ ಮಾಡ್ಬೇಕಂದ್ರೆ ಕೂಡು ಕಾಂಚನವಿಲ್ಲ. ಮೇಲಾಗಿ ಪರೋಪಕಾರ ಜೀವನವೇ ಸಾರ್ಥಕ ಬದುಕು ಅಂತ ನಂಬಿದವನು ನಾನು. ಟೈಮ್ ಸಿಕ್ಕಾಗೆಲ್ಲ ನೊಂದವರ ಸೇವೆಗೆ ಅಣಿಯಾಗುತ್ತೇನೆ. ಈ ನನ್ನ ದೇಶದ ಜನ ಬಡವರು, ಅಕ್ಷರವಿಲ್ಲದವರು, ಈ ನೆಲವನ್ನು ಉತ್ತಿ ಬಿತ್ತಿ ಸಮೃದ್ಧಿಗೊಳಿಸಿದವರು. ಆದರೂ ಈ ಜನಕ್ಕೆ ಹೊಟ್ಟೆ ತುಂಬ ಊಟವಿಲ್ಲ, ಮೈ ತುಂಬ ಬಟ್ಟೆ ಇಲ್ಲ, ದುಡಿದು ದಣಿದು ಬಂದು ಮಲಗಲಿಕ್ಕೆ ಮನೆಯೇ ಇಲ್ಲ. ಈ ದೇಶದ ಮಣ್ಣನ್ನು ಅಗೆದು ಚಿನ್ನ ತೆಗೆದ ನನ್ನ ಜನರ ಪಾಡು ತುಂಬಾ ಚಿಂತಾಜನಕವಾಗಿದೆ.
ನಿರಂತರ ಕರ್ತವ್ಯಕ್ಕಾಗಿ ಊರು ಕೇರಿ ಗುಡಿ ಗುಂಡಾರ ಸುತ್ತದೆ ಬಹುದಿನಗಳಾಗಿದ್ದವು. ಮೊನ್ನೆ ಅಮಾವಾಸ್ಯೆ ದಿನ ಸಿದ್ಧಾರೂಢ ಗುಡಿಗೆ ಹೋಗಿದ್ದೆ. ಅಲ್ಲಿ ನಮ್ಮಿಬ್ಬರ ಸ್ನೇಹ ಕಂಡವರು ನಿನ್ನನ್ನು ಹೊಗಳಿದ್ದೇ ಹೊಗಳಿದ್ದು. ಆ ಹೊಗಳಿಕೆ ಕೇಳಿ ನನ್ನ ಹೃದಯ ತುಂಬಿ ಬಂತು. ಆದ್ರೂ ಆ ನಿನ್ನ ಹೆತ್ತ ಒಡಲು ಧನ್ಯ ಕಣೋ ಧನ್ಯ.
ಏನು ಮಾಡಲಿ ಗೆಳೆಯ, ಕೈಯಲ್ಲಿ ಕೆಲಸವಿಲ್ಲ, ಏನಾದರೂ ಮಾಡಬೇಕಂದ್ರೆ ಕೂಡ ಕಾಂಚನವಿಲ್ಲ. ಪರೋಪಕಾರವೇ ನನ್ನ ಗುರಿ. ಮುಂದಿನ ಮಾತು.
ನಿಜ ಮಿತ್ರ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ರಾಜಾಂಗನ ರಚನೆ ಆಯಿತು. ಆದರೆ ಏನು ಫಲ? ಉಂಡವನೇ ಉಣ್ಣುತ್ತಿದ್ದಾನೆ, ತೊಟ್ಟವನೇ ತೊಡುತ್ತಿದ್ದಾನೆ. ನಮ್ಮ ಜಾತ್ಯತೀತ ರಾಷ್ಟ್ರ ಎಂಬ ಕರೆಸಿಕೊಳ್ಳುವ ಈ ನಮ್ಮ ದೇಶದಲ್ಲಿ ಮತ್ತದೇ ಜಾತಿಯ ವೇಷ, ಮತ್ತದೇ ಜಾತಿಯ ರಾಜಕಾರಣ, ಮತ್ತದೇ ಜಾತಿಯ ಸಮಾವೇಶ. ಆ? ಯಾವುದು ನಡೆಯಬಾರದೆಂದು ಸಂವಿಧಾನ ಒತ್ತಿ ಒತ್ತಿ ಹೇಳುತ್ತಿದೆಯೋ ಅದು ರಾಜಾರೋಷವಾಗಿ ಮತ್ತೆ ಮತ್ತೆ ನಡೆಯುತ್ತಲಿದೆ. ನಮ್ಮ ದೇಶದ ಜ- ಜನರು ಬಹಳ ಚಿಂತಾಜನಕವಾಗಿದೆ, ತುಂಬಾ ಆತಂಕಕಾರಿ ಕೆಲಸ.
ಬರೀ ಆತಂಕಕಾರಿ ಅಲ್ಲ ಮಿತ್ರ, ಸಂವಿಧಾನಕ್ಕೆ ಅಪಚಾರ, ಪ್ರಜಾತಂತ್ರ ವ್ಯವಸ್ಥೆಗೆ ಕೊಡ್ಲಿ ಪೆಟ್ಟು. ಜಾತ್ಯತೀತ ರಾಷ್ಟ್ರ, ಹಸಿವು ಮುಕ್ತ ದೇಶ, ರೈತನೇ ದೇಶದ ಬೆನ್ನೆಲುಬು, ವಂದೇ ಮಾತರಂ. ಈ ಎಲ್ಲ ಪದಗಳು ಸಂವಿಧಾನವನ್ನು ನೋಡಿ ಗೇಲಿ ಮಾಡಿ ನಗುತ್ತಿವೆ. ಇಂಥ ಅರ್ಥಭರಿತ ಪದಗಳನ್ನು ವ್ಯರ್ಥಗೈಯುವ ಭ್ರಷ್ಟ ರಾಜಕಾರಣಿಗಳಿಗೆ ಧಿಕ್ಕಾರ, ನನ್ನ ಉಗ್ರ ಧಿಕ್ಕಾರ.
ಕರೆಕ್ಟ್ ಕರೆಕ್ಟ್ ಗೆಳೆಯ. ಏನ್ ಮಾಡೋದು, ನಮ್ಮ ದೇಶದ ರಾಜಕಾರಣಿಗಳು ಬರೇ ಕಾನೂನು ಮಾಡಿದರೆ ಅಷ್ಟೇ ಸಾಲದು, ಅದನ್ನು ಯಥಾವತಿಯಾಗಿ ಜಾರಿಗೆ ತರುವ ಕೆಲಸ ಮಾಡಬೇಕು. ಅಂದಾಗ ನಮ್ಮ ದೇಶದ ಪಿಡುಗುಗಳಾದ ದರಿದ್ರ, ಅಸ್ಪೃಶ್ಯತೆ ಅಸ್- ಎಲ್ಲವೂ ಖಂಡಿತ ತೊಲಗಿ ಶಿಕ್ಷಣದ ಬೆಳಕು ನಮ್ಮ ದೇಶದೆಡೆಯಲ್ಲೆಲ್ಲ ಚೆಲ್ಲಿ ಜಾತ್ಯಾಧೀಶ ರಾಷ್ಟ್ರ ಎಂಬ ಕರೆಸಿಕೊಳ್ಳುವ ಈ ನಮ್ಮ ದೇಶದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಲವತ್ತೇಳರ ಸ್ವಾತಂತ್ರ್ಯ ಸಾರ್ಥಕವಾಗುತ್ತದೆ ಗೆಳೆಯ, ಸಾರ್ಥಕವಾಗುತ್ತದೆ.
ಅಣ್ಣ, ಬೆಳಿಗ್ಗೆನೆ ತುಂಬಾ ಕೆಲಸ ಇದೆ ಅಂತ ಅಷ್ಟು ಬೇಗ ಓಡ್ ಬಂದ್ಯಲ್ಲ, ನೋಡಿದ್ರೆ ಇಲ್ಲಿ ನಿಂತಿದ್ಯಾ, ಯಾಕಣ್ಣ?
ಅದೇ ಅಮ್ಮ, ಹೋಗ್ಬೇಕಂತಾನೆ ಬಂದೆ. ನನ್ನ ಗೆಳೆಯನಿಂದ ನನ್ನ ಕೆಲಸದ ವಿಷಯ ತಿಳಿದು ಕೈ ಬಿಟ್ಟೆ.
ಅದೇನದು, ಏನೋ ಕೆಲಸದ ವಿಷಯ ಅನ್ನತ್ತೀಯ?
ಅದೇ ಮೊನ್ತಾನೆ ಪೊಲೀಸ್ ಇಲಾಖೆಗೆ ಅರ್ಜಿ ಸಲ್ಲಿಸಿದೆ ಅಂತ ಹೇಳಿದ್ನಲ್ಲ, ಅದೇ ವಿಷಯ.
ಹೌದೇನೋ? ಮತ್ತೆ ನೀ ಅರ್ಜಿ ಸಲ್ಲಿಸಿದ ವಿಷಯ ಏನಾಯ್ತಣ್ಣ?
ಏನೂ ಆಗಿಲ್ಲಮ್ಮ, ಇನ್ನೂ ಸ್ವಲ್ಪ ತಡವಾಗಬಹುದು ಅಂತ ಹೇಳಿದ, ಅದಕ್ಕೆ ಹೋಗ್ಲಿಲ್ಲ. ಓ ಶಿವು, ಮತ್ತೆ ಬಿಟ್ಟಿದ್ದೆ. ಇವಳು ಯಾರು ಗೊತ್ತೇ?
ಹ್ಮ್ ಹ್ಮ್
ಇವಳು ನನ್ನ ತಂಗಿ ಗಂಗಾ ಅಂತ.
ಓಹೋ,
ಬಿ ಎ ಫೈನಲ್ ಅಲ್ಲಿ ಓದುತ್ತಿದ್ದಾಳೆ. ನಿನಗೆ ಆಗಾಗ ಹೇಳ್ತಿದ್ನಲ್ಲಮ್ಮ, ಧಾರವಾಡದಲ್ಲಿ ನಾ ಓದುತ್ತಿರುವಾಗ ನನಗೆ ಶಿವರಾಜ್ ಅಂತ ಒಬ್ಬ ಒಳ್ಳೆ ಗೆಳೆಯ ಇದ್ದಾನಂತೆ, ಅವನೇ ಇವನು.
ಅಲ್ಲಿದ್ದವನು ಇಲ್ಲಿಗೆ ಹೇಗೆ ಬಂದಂತಹ ಗಾಬರಿ ಆಗ್ಬೇಡಿ. ಯಾಕೆಂದ್ರೆ ಇದೇ ಊರಿನ ಸರ್ಕಾರ ದವಾಖಾನಿಗೆ ಡಾಕ್ಟರ್ ಆಗಿದ್ದೇನೆ.
ಹೌದಮ್ಮ, ತುಂಬಾ ಒಳ್ಳೆಯವರು, ಕರುಣಾಮಯಿ. ನನಗೆ ಕಾಲೇಜಿನಲ್ಲಿ ಕಷ್ಟ ಅಂತ ಬಂದಾಗ ನನ್ನೆಡೆಗೆ ಧಾವಿಸಿ ಬರುವವನೇ ಇವನು. ಇಂದು ನನ್ನ ಊರಿಗೆ ಡಾಕ್ಟರ್ ಆಗಿ ಬಂದದ್ದು ನನಗೆ ತುಂಬಾ ಸಂತೋಷವಾಗಿದೆ.
ಹಾ, ಅಣ್ಣ ತಂಗಿ ಹೊಗಳಿಕೆ ಸಾಕು. ನನಗೀಗ ಅರ್ಜೆಂಟಾಗಿ ಟೀ ಕಾಫಿ ಬೇಕು. ಅಣ್ಣ ತಂಗಿ ಕುಡಿಸ್ತಾರೋ ಅಥವಾ ಇಲ್ಲೋ?
ಸರಿ ಸರಿ, ಇಲ್ಲೇ ಎದುರಿಗೆ ಬಸವರಾಜ ಮಟ್ಟಿಯವರ ಅಂಗಡಿ ಇದೆ, ಕುಡಿದುಕೊಂಡು ಹೋಗೋಣ ನಡೆಯಿರಿ.
ಕಾಲೇಜ್ ಕಲಿತು ನಾಲೆಜ್ ಬಲಿತು ಭಾರತದ ಪ್ರಬುದ್ಧ ಪ್ರಜೆಯಾಗಲೆಂದು ನನ್ನನ್ನ ನನ್ನನ್ನು ಓದಲು ಈ ಶಹರಕ್ಕೆ ಕಳಿಸಿಕೊಟ್ಟ. ಆದರೆ ಈ ಕಾಮರಾಜ ಮಾಡಿದ್ದೇನು?
Oh yeah. Oh yeah.
ಹೂದೋಟ ಹೊಕ್ಕ ದುಂಬಿ ಸಿಕ್ಕ ಸಿಕ್ಕ ಹೂಗಳ ಪರಿಮಳವ ಆಸ್ವಾದಿಸಿದಂತೆ ಈ ಕಾಲೇಜಿನಲ್ಲಿ ಚಂದ ಕಂಡ ಕನ್ಯಮಣಿಗಳ ಬೇಟೆಯಾಡಿದೆ.
Oh yeah.
ಅಪ್ಪ, ಈ ನನ್ನ ಚತುರ ಜಾಲಕ್ಕೆ, ಈ ನನ್ನ ಕಾಮಬಾಣಕ್ಕೆ ಬಲಿಯಾದ ಬಡ ಬಾಲೆಯರು ಒಂದೇ ಎರಡೇ. ಈ ಕಾಮರಾಜನ ಪ್ರೇಮ ಪಾಶವನ್ನರಿಯದೆ ವಿಷ ಸೇವಿಸಿ ಸತ್ತವರು ಹತ್ತು ಜನ. ಇನ್ನು ಬಾವಿಗೆ ಬಿದ್ದು ಭವನೀಗಿದವರು ಆರು ಜನ. ನೇಣಿಗೆ ಶರಣಾಗಿ ಶಿವನಲ್ಲಿಗೆ ಹೋದವರು ಎಂಟು ಜನ. ಇನ್ನು ನನ್ನ ಮನದಂಗಳದ ಮಾಯಾಂಗಿನಿಯಾಗಿ ಕಣ್ಣು ಕುಕ್ಕುತ್ತಿರುವ ಅಂದದ ಹಕ್ಕಿ ಗಂಗಾ. ಗಂಗಾ, ನೀನು ನನ್ನ ಮುಂದಿನ ಭರ್ಜರಿ ಭೇಟಿ. ಆ ಚಂದಿರನ ಛಲವನ್ನೇ ಮೀರಿಸುವ ನಿನ್ನಂಗದ ಮೇಲಿಟ್ಟಿರುವೆ ನನ್ನ ಕಾಮದ ಕಣ್ಣು. ಇಟ್ಟಿರುವ ಕಣ್ಣುಗಳಲ್ಲಿ ನೀನಾಕುತ್ತಿರುವೆ ನಿರಾಸೆ ಮಣ್ಣು. ಮಣ್ಣು ಹಾಕಿದರು ನಾ ತಿನ್ನದೆ ಬಿಡಲಾರೆ ಆ ನಿನ್ನ ಉಬ್ಬಿ ಕೊಬ್ಬಿದ ಮೈ ಸುಖದ ಹಣ್ಣು.
ಹಲೋ ಮಿಸ್ಟರ್, ಯಾಕ್ರಿ ಈ ರೀತಿ ದಾರಿ ಮಧ್ಯ ನಿಂತಿದ್ದೀರಾ? ದಾರಿ ಬಿಟ್ಟು ನಿಂತ್ಕೊಳ್ರಿ.
ಓ ಗಂಗಾ, ನೀವ?
ಹೌದು, ತಾವು?
ಇದೇನು ಗಂಗಾ, ಇಷ್ಟು ಬೇಗನೆ ನನ್ನ ಮುಖಪುಟ ಚಿತ್ರವನ್ನು ಅಳಿಸಿ ಹಾಕಿಬಿಟ್ಟೆಯ? ಅಂದು ಕಾಲೇಜಿನ ಗಾಯನ ಸ್ಪರ್ಧೆಯಲ್ಲಿ ಹೊರಹೊಮ್ಮಿದ ನನ್ನ ಮಧುರ ಕಂಠದ ಪಲ್ಲವಿ ಇಷ್ಟು ಬೇಗನೆ ಮರೆತು ಬಿಟ್ಟೆಯ?
ಓ, ಹಾಗಾದ್ರೆ ನೀವು?
ಹೌದು ಗಂಗಾ, ನೀನು ತಿಳಿದುಕೊಂಡವನೇ ನಾನು.
ಸಾರಿ ಮಿಸ್ಟರ್ ಕಾಮರಾಜ್, ಅಪರೂಪಕ್ಕೆ ನಿಮ್ಮನ್ನು ನೋಡೋದ್ನಲ್ಲ, ಅಷ್ಟಾಗಿ ನೀವು ನನಗೆ ಪರಿಚಯನೂ ಇರ್ಲಿಲ್ವಲ್ಲ, ಹಾಗಾಗಿ ಕಂಡುಹಿಡಿಯೋಕೆ ಸ್ವಲ್ಪ ಕಷ್ಟ ಆಯ್ತು. ಅಂದ ಹಾಗೆ ತಾವೇನ್ ಈ ಕಡೆ?
ಅಂದ್ರೆ ನಾನು ಬರುವ ದಾರಿಗೆ ನೀವೇಗ್ ಬಂದ್ರಿ ಅಂತಾನ?
ಛೇ ಛೇ, ಹಾಗೇನಿಲ್ಲ. ಅಂದ ಹಾಗೆ ಈ ಪಾರ್ಕ್ ಕಡೆ ನೀವು ಯಾವಾಗಾದ್ರೂ ಅಪರೂಪಕ್ಕೆ ಬರ್ತಾ ಇದ್ರಿ, ಅದು ನಿಮ್ಮ ಕಂಪನಿಗೆ ಯಾರಾದ್ರೂ ಸ್ನೇಹಿತರಿದ್ರೆ ಮಾತ್ರ. ಈಗ ಒಬ್ಬಂಟಿಯಾಗಿ ಬಂದಿದ್ದೀರಲ್ಲ, ಅದಕ್ಕೋಸ್ಕರ ಕೇಳ್ದೆ ಅಷ್ಟೇ.
ಒಬ್ಬಂಟಿಗೆ ನಾಯಿಗೆ ಬಂದದ್ದು ಕಂಡು ಕೆಂಡದಂತ ಕೋಪ ಬಂದಿಲ್ಲ ತಾನೇ?
ಛೇ ಛೇ, ನಾನ್ ಯಾಕ್ರಿ ಕೋಪ ಮಾಡ್ಕೊಳ್ಳಿ?
ಮತ್ತೇನು ಒಬ್ಬಂಟಿಗರಾಗಿ ಏಕೆ ಬಂದಿರಿ ನೀವು ಈ ಹಾದಿಗೆ ಅಪರೂಪ ಅಂದ್ರೆ ನಾನೇನು ಹೇಳಲಿ ಗಂಗಾ? ಪರಿಸರ ಪರಿಶುದ್ಧವಾಗಿ ಪಸರಿಸಿತ್ತು. ನಿಸರ್ಗ ದೇವಿ ತನ್ನ ಚಲನವಲನಗಳನ್ನು ನಿಲ್ಲಿಸಿ ಶಾಂತಿಗಾನ ಹಾಡುವ ಪ್ರಯತ್ನದಲ್ಲಿದ್ದಳು. ದಿನಕರ ತನ್ನ ತೇಜು ಪುಂಜವಾದ ಕಿರಣಗಳನ್ನು ತನ್ನ ಆಗರದ ಕಡೆಗೆ ಸೆಳೆದುಕೊಂಡು ಈ ವಿಶಾಲವಾದ ವಿಶ್ವಕ್ಕೆ ವಿಶ್ರಾಂತಿ ಕೊಡು ಹೊರಟಿದ್ದ.
ವಿಶ್ವ ವಿಶ್ವಾಸಕನೇ ನಮಗೆ ವಿಶ್ರಾಂತಿ ಕೊಡಲು ಹೊರಟಿರುವಾಗ ನಾವೇಕೆ ಹೋಗಬಾರದೆಂಬ ಭಾವನೆಯಿಂದ ಪಶು ಪಕ್ಷಿಗಳು ಹಾರಿ ತಮ್ಮ ತಮ್ಮ ವಾಸಸ್ಥಳಕ್ಕೆ ಹೋಗುತ್ತಿದ್ದವು. ಅದನ್ನು ನೋಡಿದ ನಾನು ನನ್ನ ರೂಮಿಗೆ ಹೋಗಬೇಕೆಂದು ಹೊರಟಿದ್ದೆ. ಅಷ್ಟರಲ್ಲಿ ಈ ನಿನ್ನ ಹಿಂಭಾಗದ ಅಂಗಾಂಗದ ಮೇಲೆ ಬಿದ್ದ ಕೇಶ ರಾಶಿಗಳ ಜಡೆ ಎಲ್ಲೋ ನೋಡಿದ ನೆನಪಾಯಿತು. ಇವಳು ಯಾರೆಂಬ ಕುತೂಹಲಕ್ಕೀಡಾದ ಈ ನನ್ನ ಹುಚ್ಚುಮನ ನಿಮ್ಮನ್ನು ಕಣ್ತುಂಬ ನೋಡಿ ಆನಂದಿಸಲು ಈ ಕಡೆ ಎಳೆದುಕೊಂಡು ಬಂತು. ಅದಕ್ಕೋಸ್ಕರ ಬಂದೆ.
ವಾವ್, ಎಷ್ಟು ಸುಂದರವಾಗಿ ಮಾತಾಡ್ತೀರಾ ಕಾಮರಾಜ್. ನಿಮ್ಮ ಮಾತು ಕೇಳ್ತಿದ್ರೆ ಈ ಕವಿಗಳು ತಮ್ಮ ಕತೆ ಕವನದಲ್ಲೂ ಈ ರೀತಿ ರಸವತ್ತಾಗಿ ವರ್ಣಿಸಿರೋಕೆ ಸಾಧ್ಯನೇ ಇಲ್ಲ. ಅಷ್ಟು ಸುಂದರವಾಗಿ ಮಾತಾಡ್ತೀರಾ. ಈ ನಿಮ್ಮ ಮಾತುಗಳನ್ನ ಕೇಳಿ ನನ್ನ ಕಿವಿಗಳು ನಿಮ್ಗೆ ಶರಣಾಗ್ಬಿಟ್ಟಿದೆ.
ನನ್ನ ಮಾತು ನಿಜಕ್ಕೂ ಸತ್ಯಗಂಗ. ಈ ಭೂದೇವಿಯಂತ ಹಸಿರು ಕುಪ್ಪಸವನ್ನು ತೊಟ್ಟು, ಆಕಾಶ ವರ್ಣದ ನೀಲಿ ಸೀರೆಯನ್ನು ಉಟ್ಟು, ಈ ನೀಳವಾದ ಕೇಶ ರಾಶಿಗಳ ಜಡೆಗಳನ್ನು ಎದೆ ಮೇಲೆ ಬಿಟ್ಟು, ಹಣೆಯ ಮೇಲೆ ಸಿಂಧೂರ ತಿಲಕವನ್ನಿಟ್ಟು, ಶ್ರುತಿಯೊಡನೆ ಸೇರಿ ಹಾಡದ ಈ ನಿಮ್ಮ ಕೆಂದುಟಿಗಳನ್ನು ಕಂಡು ನಾನು ಕೂಡ ಬೆಕ್ಕಸ ಬೆರಗಾದೆ.
ಕಾಮರಾಜ್, ನಾನು ಹಾಡಿದಾಡು ಅಷ್ಟೊಂದು ಇಂಪಾಗಿತ್ತೇನೋ?
ತೃಪ್ತಿ ತರದೆ ಏನೇನು ಮಾಡಿತು ಗಂಗಾ? ಯಾವ ಬಾಯಿಂದ ಸೂಸಿ, ಯಾವ ಕವಿಯ ಕಾವ್ಯವನ್ನು ದೂಸಿ ಈ ನಿನ್ನ ದೇಹ ಬಂಗಾರವನ್ನು, ಗಾನ ಶೃಂಗಾರವನ್ನು ವರ್ಣಿಸಲಿ ಗಂಗಾ? ಈ ನಿನ್ನ ಸೌಂದರ್ಯವನ್ನು ಯಾವ ಕವಿಯೂ ವರ್ಣಿಸಲಾರ, ಯಾವ ಶಿಲ್ಪಿಯೂ ಕೆತ್ತಲಾರ, ಅದ್ಯಾವ ಕಲೆಗಾರನು ಬಿಡಿಸಲಾರ. ಅಷ್ಟೇ ಏಕೆ, ಬ್ರಹ್ಮ ಕುಂಚವ ಮೀರಿ ಅದ್ಭುತ ನಾರಿಯಾಗಿ ಬಂದ ಈ ನಿನ್ನ ರೂಪ ವರ್ಣಿಸುವುದೆಂದರೆ ಅನಂತ ಆಕಾಶವನ್ನೆಳೆಯಲು ಹೋಲಿಸಿದಂತೆ ಸಮುದ್ರದ ಆಳ ತಿಳಿಯಲು ಪ್ರಯತ್ನಿಸುವಂತೆ.
ಹೌದೇ? ನಿಜವಾಗ್ಲೂ?
ಹೌದು ಗಂಗಾ, ನೀನೊಬ್ಬಳು ಸಕಲ ಕಲಾವಲ್ಲಭೆ. ಆ ಕಲಾದೇವತೆಯ ಕೈಯಿಂದ ಜಾರಿ ಬಿದ್ದ ಬಹುದೊಡ್ಡ ಪ್ರತಿಭೆ. ಲಜ್ಜೆ ಬಿಟ್ಟು ಗೆಜ್ಜೆ ಕಟ್ಟಿ ದಿಟ್ಟ ಹೆಜ್ಜೆ ಇಟ್ಟು ಮಾಡಿದ ಈ ನಿಮ್ಮ ನೃತ್ಯ ಗಾಯನ ಆ ದೇವಲೋಕದ ಪುನೀತ ಮಂಟಪವನ್ನೇ ನೆನಪಿಸಿಕೊಟ್ಟಿತು. ಅಷ್ಟೇ, ಈ ನಿಮ್ಮ ಹಾಲಿನ ಕೆನೆಯಂತಹ ಮೈಬಣ್ಣ, ಬೆಳ್ಳಿಯಂತೆ ಬಳುಕುವ ನಡುಸನ್ನ ಈ ನನ್ನ ಮುಕ್ತ ಮನಸ್ಸನ್ನು ಮಲ್ಲಿಗೆ ಹೂವಿನಂತೆ ಅರಳಿಸಿಬಿಟ್ಟಿತು. ಗಂಗಾ, ಅರಳಿದ ಮಲ್ಲಿಗೆ ಹೂವನ್ನು ಕೈಯಲ್ಲಿ ಹಿಡಿದು ನೋಡಿದೆ. ಅದರಲ್ಲಿ ನೀನು ಆ ಹುಣ್ಣಿಮೆ ಚಂದ್ರನಂತೆ ನಸು ನಗುತ್ತಿರುವುದನ್ನು ಕಂಡೆ. ಅದಕ್ಕೋಸ್ಕರ ಈ ಬಂಗಾರದ ಬಾಲೆಯನ್ನು ಕಾಣಲು ಓಡೋಡಿ ಬಂದೆ.
ಕಾಮರಾಜ್, ನಿಮ್ಮ ಮಾತು ತುಂಬಾ ವಿಚಿತ್ರವಾಗಿದೆ. ಅದೇನು ಅಂತ ಸರಿಯಾಗಿ ಬಿತ್ತರಿಸಿ ಹೇಳ್ಬಾರ್ದೆ?
ವಿಚಿತ್ರವಾಗಿವೆ? ಹ್ಮ್ ಹ್ಮ್ ಇಲ್ಲ ಗಂಗಾ, ನಾನಾಡುವ ಮಾತುಗಳು ಸಚಿತ್ರವಾಗಿಯೇ. ಆದ್ರೆ ನೀನು ವಿಚಿತ್ರವಾಗಿ ತಿರಿಸಿ ಚಿತ್ರಿಸಿಕೊಂಡ್ರೆ ನಾನೇನ್ ಮಾಡ್ಲಿ ಹೇಳು?
ನೋಡಿ ಮಿಸ್ಟರ್, ನನಗೆ ಸುತ್ತಿ ಬಳಸಿ ಮಾತಾಡೋದು ಅಂದ್ರೆ ಸ್ವಲ್ಪವೂ ಇಷ್ಟವೇ ಆಗೋದಿಲ್ಲ. ಅದೇನೇ ಆಗಿದ್ರು ನೇರವಾಗಿ ಮುಕ್ತವಾಗಿ ನನ್ನ ಮುಂದೆ ಬಿತ್ತರಿಸಿ ಹೇಳಿ.
ಬಿತ್ತರಿಸುವುದರಲ್ಲಿ ಏನಿದೆ ಗಂಗಾ? ಆ ಬ್ರಹ್ಮನ ಬುದ್ಧಿ ಬತ್ತಳಿಕೆ ಬಿತ್ತನೇನೇ ಬರಿದು ಮಾಡಿಕೊಂಡು ಈ ಧರೆಗಿಳಿದು ಬಂದ ಅಪ್ಸರೆಯನ್ನು ಮುದ್ದಿಸಲು ಹಾತೊರೆದು ಬಂದಿರುವೆ.
ನೋಡಿ, ನೀವ್ ಈ ರೀತಿ ಎಲ್ಲ ಮಾತಾಡೋದು ಸರಿಯಲ್ಲ. ಮದುವೆ ಅನ್ನೋದು ಮಕ್ಕಳ ಆಟ ಅಲ್ಲ. ಅದಕ್ಕೆ ಹಿರಿಯರು, ಸ್ನೇಹಿತರು, ಸಂಬಂಧಿಕರು ಇವರೆಲ್ಲರ ಆಶೀರ್ವಾದ ಬೇಕು. ಆಗ ಮಾತ್ರ ಅದಕ್ಕೊಂದು ಅರ್ಥ. ದಯವಿಟ್ಟು ಅದನ್ನ ಯೋಚನೆ ಮಾಡಿ.
ನಿನ್ನ ಮಾತು ನಿಜಕ್ಕೂ ಸತ್ಯ ಗಂಗಾ. ಆದ್ರೆ ಮನಮೆಚ್ಚಿ ಮಾಂಗಲ್ಯ ಕಟ್ಟುವವನು ನಾನು, ಕಟ್ಟಿಸಿಕೊಳ್ಳುವವಳು ನೀನು. ಅಂದ ಮೇಲೆ ನಮ್ಮಿಬ್ಬರ ನಡುವೆ ಅವರಿವರ ಗೋಚಾಟ ಏಕೆ ಅಂತ ನನ್ನ ಭಾವನೆ.
ಹಾಗಲ್ಲ ಕಾಮರಾಜ್, ಚಿಕ್ಕಂದಿನಿಂದ ನಮ್ಮ ತಂದೆ ತಾಯಿಗಳು ನಮ್ಮನ್ನ ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ. ಹಾಗೆ ಸ್ನೇಹಿತರು, ಬಂಧು ಬಳಗ ಅವ್ರ ಮಧ್ಯೆ ಎಲ್ಲ ನಾವು ಬೆಳೆದಿರ್ತೀವಿ. ಅವ್ರಿಗೆಲ್ಲ ಮೋಸ ಮಾಡಿ ನಾವಿಬ್ರೇ ಹೋಗಿ ಮದ್ವೆ ಆಗೋದು ಸರಿನಾ? ಈ ಸಮಾಜ ಏನಂತ ಅನ್ನೋದಿಲ್ಲ ಹೇಳಿ.
ನೋಡು ಗಂಗಾ, ನನ್ನ ತಂದೆ ತಾಯಿ ನನ್ನ ಬಂಧು ಬಳಗದವ್ರನ್ನ ಒಪ್ಪಿಸುವ ಭಾರ ನನಗಿರ್ಲಿ, ಅದರ ಬಗ್ಗೆ ನೀನೇನು ಚಿಂತಿಸಬೇಡ. ಆದರೆ ನೀನಿಂದು ನನ್ನ ನಿಷ್ಕಲ್ಮಶ ಪ್ರೇಮ.